ಅಲ್ಲಿ ಸಾಕಷ್ಟು ಒಳ್ಳೆ ಕೆಲಸಗಳಾಗಿದ್ದಾವೆ.
ಏನ್ ಒಳ್ಳೆ ಕೆಲಸ ಸರ್ ಮಾಡಿರೋದು ನಿತೀಶ್ ಕುಮಾರ್?
ಒಳ್ಳೆ ಕೆಲಸಗಳು ಅಂತಂದಾಗ ಅವ್ರಿಗೊಂದು
ನಿತೀಶ್ ಕುಮಾರ್ ಸರ್ಕಾರದ 14 ಸಚಿವರು ಮುನ್ನಡೆ. ನನ್ಗೆ ಇದು ಸ್ವಲ್ಪ ಡೌಟ್ ಇದೆ. ಯಾಕೆ ಅಂತಂದ್ರೆ ಅಲ್ಲಿ ಸಚಿವರ ಮೇಲೆ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಆಡಳಿತ ವಿರೋಧಿ ಅಲೆ ನಿತೀಶ್ ಕುಮಾರ್ ಮೇಲೆ ಪರ್ಸನಲಿ ಇರಲಿಲ್ಲ. ಬದಲಾಗಿ ಅವರ ಪಕ್ಷದ ಶಾಸಕರು ಮತ್ತು ಸಚಿವರ ಕಾರ್ಯವೈಖರಿಯ ಬಗ್ಗೆ, ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಜನರಿಗೆ ಬಹಳ ಸಿಟ್ಟಿತ್ತು. ಹಾಗಾಗಿ ಅವರ ಸಚಿವ ಸಂಪುಟದ ಭಾಗವಾಗಿ, ಕಳೆದ ಸಚಿವ ಸಂಪುಟದ ಭಾಗವಾಗಿ ಯಾರ್ಯಾರು ಈ ಬಾರಿ ಎಲೆಕ್ಷನ್ಗೆ ನಿಂತಿದ್ದಾರೆ ಅವರ ಒಂದು ಫಲಿತಾಂಶದಲ್ಲಿ ಏರುಪೇರು ಆಗಬಹುದು ಅನ್ನುವಂಥ ಸೂಚನೆ ಇರೋದ್ರಿಂದ ನೋಡೋಣ, ಕಾದು ನೋಡೋಣ. Latest update Shruti, latest update.
86 ಕ್ಷೇತ್ರಗಳಲ್ಲಿ ಎನ್‌ಡಿಎ ಮುನ್ನಡೆ ಕಾಯ್ದುಕೊಂಡಿದೆ ಅಂತ, 52 ಕ್ಷೇತ್ರಗಳಲ್ಲಿ ಮಹಾಗಠಬಂಧನ್ ಕೂಡ ಮುನ್ನಡೆ ಕಾಯ್ದುಕೊಳ್ತಾ ಇದೆ. ನಿತೀಶ್ ಸರ್ಕಾರದ 14 ಸಚಿವರು ಮುನ್ನಡೆ ಕಾಯ್ದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಮುಂದುವರೆದು ಅದನ್ನ ಗಮನಿಸಬೇಕು, ಹಿಂಗೆ ಮುನ್ನಡೆ ಇರುತ್ತಾ ಹಿನ್ನಡೆ ಆಗುತ್ತಾ ಅಂತ. ಕಾರಣ ನಿತೀಶ್ ಕುಮಾರ್ ಸರ್ಕಾರದ ಮೇಲೆ ಇರುವಂತಹ ಆರೋಪಗಳು, ಶಾಸಕರು ಸಚಿವರ ಮೇಲೆ ಭ್ರಷ್ಟಾಚಾರದ ಆರೋಪಗಳಿದೆ. ಇಂಡಿ ಕೂಟದವರು ಪದೇ ಪದೇ ಇದನ್ನ ಹೇಳ್ತಾ ಇದ್ರು, ಭ್ರಷ್ಟಾಚಾರದಿಂದ ಜನ ಮುಕ್ತರಾಗಬೇಕು ಅಂತ ಕಾಯ್ತಿದ್ದಾರೆ. ಹಾಗಾಗಿ ಇಂಡಿ ಕೂಟಕ್ಕೆ ಈ ಬಾರಿ ಅತಿ ಹೆಚ್ಚಿನ ಒಲವು ತೋರಿಸಬಹುದು ಅನ್ನುವಂಥ ವಿಶ್ವಾಸ ಇದೆ. ಬಟ್ ಅದೆಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ನಿತೀಶ್ ಸರ್ಕಾರದ 14 ಸಚಿವರು ಇನಿಷಿಯಲ್ ಮುನ್ನಡೆ ಕಾಯ್ದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಮತ ಎಣಿಕೆಯಲ್ಲಿ ಎನ್‌ಡಿಎ ಭಾರಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ಅಂತ ಸಮನಾಗಿ ಕಾಣಿಸ್ತಾ ಇದೆ 86 ಕ್ಷೇತ್ರಗಳಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ.
ಅಲ್ಲ, ಭಾರಿ ಮುನ್ನಡೆ ಏನಿಲ್ಲ. ಯಾಕೆ ಅಂದ್ರೆ 243 ಕ್ಷೇತ್ರಗಳಲ್ಲಿ 155 ಕ್ಷೇತ್ರಗಳ ಮತಪೆಟ್ಟಿಗೆ ಮಾತ್ರ ಓಪನ್ ಆಗಿದೆ ಅಂತ ಅನ್ಸ್ತಾ ಇದೆ.
ಎಸ್
ಟಿವಿ ಸ್ಕ್ರೀನ್ ಅನ್ನ ನೋಡ್ತಾ ಇದ್ರೆ ಬಿಹಾರ ರಣ ಪ್ರಶಾಂತ್ ಕಿಶೋರ್ ಏನು ಸ್ಪರ್ಧೆ ಮಾಡಿಲ್ಲ, ಟು ಬಿ ಫ್ರ್ಯಾಂಕ್.
ಪ್ರಶಾಂತ್ ಎಕ್ಸಾಕ್ಟ್ಲಿ, ಬಟ್ ಅವ್ರ ಪಾರ್ಟಿ ಅಷ್ಟು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಇಳಿಸಿದೆ.
ಅವ್ರ party yes
ಹಾಗಾಗಿ ಒಂದು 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 ಕಮಾಲ್ ಆಗಬಹುದಾ ಈ ಪಾರ್ಟಿಯಿಂದ ಅನ್ನುವಂಥ ನಿರೀಕ್ಷೆ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಹಂಗೆ ಹೇಳ್ತಾ ಇರೋದು. ಓಟ್ಗಳು ಡಿವೈಡ್ ಆಗುತ್ತಾ ಅಂತ, ಒಂದು ಚಾರ್ಮ್ ಮೂಡಿದೆ ಆ ಕ್ಷೇತ್ರಗಳಲ್ಲಿ ಅಂತ.
exactly. PK Prashant Kishor party, Jan Suraaj party ಏನಿದೆ, ಈ ಪಾರ್ಟಿಯ ಫೇಸ್ ನಿತೀಶ್, ಸಾರಿ, ಇವರು ಪ್ರಶಾಂತ್ ಕಿಶೋರ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಲ್ಲ. ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಲ್ಲ. ಆದರೆ ಅವರ ಅಭ್ಯರ್ಥಿಗಳು ಎಷ್ಟು ಮತಗಳನ್ನ ಕೀಳ್ತಾರೆ, ಎಷ್ಟು ಪರ್ಸೆಂಟೇಜ್ ಮತಗಳನ್ನ ಕೀಳ್ತಾರೆ ಅನ್ನೋದ್ರ ಮೇಲೆ ಬಿಜೆಪಿಯ ಭವಿಷ್ಯ ನಿರ್ಧಾರ ಆಗಿದೆ ಅಂತ ಹೇಳ್ತಾರೆ. Because Prashant Kishor ಕೀಳಬಹುದಾದಂತ ವೋಟ್ಸ್ ಅದು ಬಿಜೆಪಿಯ ವೋಟ್ಸೇ ಆಗಿರೋದ್ರಿಂದ ಎಷ್ಟು ಪರ್ಸೆಂಟೇಜ್ ವೋಟ್ಗಳನ್ನ ಪ್ರಶಾಂತ್ ಕಿಶೋರ್ ಕೀಳ್ತಾರೆ ಅನ್ನೋದ್ರ ಮೇಲೆ ಬಿಜೆಪಿಯ ಭವಿಷ್ಯ.
ಎಕ್ಸಾಕ್ಟ್ಲಿ,
ಹಾಗೆ ನೋಡಿದ್ರೆ ಪ್ರಶಾಂತ್ ಕಿಶೋರ್ ಅವರು ಆರ್ಯ ಪಾರ್, ಅಂದ್ರೆ ಮುಂದಕ್ಕೆ ಹೋಗ್ತೀವಿ ಇಲ್ಲ ಏನು ಮಾಡಲ್ಲ ಅನ್ನೋದನ್ನ ಅವರೇ ಹೇಳಿರೋದ್ರಿಂದ ಇಲ್ಲಿ ಅವರು ಬೋಣಿ ಮಾಡ್ತಾರ ಅನ್ನೋದೇ ಇರುವಂತ ಏಕೈಕ ಪ್ರಶ್ನೆ. ಏನಾದ್ರೂ ಬೋಣಿ ಮಾಡ್ತಾರ?
ಎಸ್,
ಬೋಣಿ ಮಾಡ್ದೇನೆ ಎಷ್ಟು ಪರ್ಸೆಂಟೇಜ್ ವೋಟ್ ತಗೊಳ್ತಾರೆ ಅನ್ನೋದ್ರ ಮೇಲೆ ಅವರ ಬಿಹಾರದ ಮುಂದಿನ ರಾಜಕೀಯ ಭವಿಷ್ಯ ನಿರ್ಮಾಣ ಡಿಸೈಡ್ ಆಗುತ್ತೆ. ಸೊ ಶತಕದತ್ತ ಮುನ್ನುಗ್ಗಿದ ಎನ್‌ಡಿಎ ಕೂಟ, ನಾನು ಹೇಳ್ತಾ ಇದ್ದೀನಿ, ಇದು ಆರಂಭಿಕ ಮುನ್ನಡೆ ಅಷ್ಟೇ, ಇದು ರಿಸಲ್ಟ್ ಅಲ್ಲ, ಪ್ರಕಟಿತ ಫಲಿತಾಂಶ ಅಲ್ಲ.
ಅವ್ರ ಅಲ್ಲ, ಪ್ರಕಟಿತ ಫಲಿತಾಂಶ ಬರೋಕ್ಕೂ ಮುನ್ನ ಲಡ್ಡು ತಯಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ.
ಇದು ಲಡ್ಡು ತಯಾರು ಮಾಡಿ ಇರ್ಬೋದು, ಓವರ್ ಕಾನ್ಫಿಡೆನ್ಸ್ ಇರ್ಬೋದು, ಕಾನ್ಫಿಡೆನ್ಸ್ ಇರ್ಬೋದು.
ಎಸ್
ಯಾಕೆ ಅಂತಂದ್ರೆ ಅಂಟಿಲ್ ಅನ್ಲೆಸ್ ಮತದಾರ ಪ್ರಭುಗಳ ಒಂದು ಏನು ಅಣತಿ ಇದೆ, ಅವರ ಆದೇಶ ಏನಿದೆ ಅದು ಹೊರಗಡೆ ಫಲಿತಾಂಶವಾಗಿ ಬರೋದಕ್ಕಿಂತ ಮುಂಚೆ ನಾವು ಕೂಡ ಇಲ್ಲಿ ಕುತ್ಕೊಂಡು ಏನು ಹೇಳಕ್ಕಾಗೋದಿಲ್ಲ.
ಎಕ್ಸಾಕ್ಟ್ಲಿ,
ಬಟ್ ಈಗ ಶತಕದತ್ತ ಮುನ್ನುಗ್ಗುತ್ತಿದೆ ಎನ್‌ಡಿಎ ಕೂಟ, ಆರಂಭಿಕ ಮುನ್ನಡೆ. ಇದೇ ಟ್ರೆಂಡ್ ಸೆಟ್ ಆಗಿ ಮುಂದೆ ಫಲಿತಾಂಶ ಆಗುತ್ತಾ? I don't know. ಯಾಕೆಂದ್ರೆ ಅಲ್ಲಿ ಟಫ್ ಫೈಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಕೊನೆ ದಿನಗಳಲ್ಲಿ ಒಂದ್ ಸ್ವಲ್ಪ ಆಟ ಬದಲಾಗಿದೆ ಅಂತಾನು ಹೇಳ್ತಾ ಇದ್ದಾರೆ. ನೋಡೋಣ, ಕಾದು ನೋಡೋಣ. ಇನ್ನ ಒಂದು ಅರ್ಧ ಗಂಟೆ ಕಾಯೋಣ, ಅರ್ಧ ಗಂಟೆಯಲ್ಲಿ ಒಂದು ಟ್ರೆಂಡ್ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ.
ಹಾಫ್ ಪಿಕ್ಚರ್ ಗೊತ್ತಾಗ್ಬೋದು.
ಎಸ್ ಚಿನ್ನಾರಾಮು ಸರ್, ಏನ್ ಸರ್ ಇಶ್ಯೂಸ್ ಏನು ಈ ಬಾರಿ ಚುನಾವಣೆಯಲ್ಲಿ ಬಿಹಾರದಲ್ಲಿ?
ಬಿಹಾರದಲ್ಲಿ ಇವತ್ತು ಸುಳ್ಳು ಹೇಳ್ಕೊಂಡ್ ಬಂದಂತವ್ರು ಅಲ್ಲಲ್ಲ, ಸುಳ್ಳು ಹೇಳಿರೋದ್ರಲ್ಲಿ ಎರಡು
ನೀವೇ ಇದ್ದದ್ದು, ನೀವೇ ಸುಳ್ಳು. ಸುಮ್ಮನೆ ಇರಿ ಸರ್. ಅಲ್ಲ ಸರ್, ನೀವೇ ನಿಮ್ ಸರ್ಕಾರ ಇದ್ದದ್ದು ಸುಳ್ಳು ಯಾರು ಹೇಳಿದ್ದು?
ಅಲ್ಲ ಅಲ್ಲ ಎರಡರಲ್ಲಿ ಪ್ರಮುಖವಾಗಿ ರಾಹುಲ್ ಗಾಂಧಿ ಅವ್ರು ಭಾಷಣ ಮಾಡ್ತಾ ಇದ್ದಿದ್ದು ಅಲ್ಲಿನ ಅಭಿವೃದ್ಧಿ, ಅಲ್ಲಿನ ಜನಗಳಲ್ಲ.
ಹಾ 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 ಭಾಷಣದ ಮೇಲೆ ಓಟ್ ಹಾಕ್ತಾರ ಜನ?
ಅಲ್ಲ, ಭಾಷಣಗಳ ಮೇಲೆ ಓಟ್ ಹಾಕಲ್ಲ, ಅವ್ರ ಭಾವನೆಗಳ ಮೇಲೆ ಓಟ್ ಹಾಕ್ತಾರೆ.
ಹಾ, ಏನ್ ಭಾವನೆಗಳು?
ಅವ್ರ ಭಾವನೆಗಳಲ್ಲಿ ಓಟ್ ಚೋರಿ ಓಟ್ ಚೋರಿ ಅಂತ ಮಾತಾಡ್ತಾ ಇದ್ದವ್ರು ಯಾರು?
ಓಟ್ ಚೋರಿ ಅದು ರಾಜಕೀಯವಾಗಿ
ರಾಜಕೀಯವಾಗಿ ಹೇಳ್ಬೇಕು, ಸುಳ್ಳು ಹೇಳೋದ್ರಲ್ಲಿ ಒಂದು ಲಿಮಿಟ್ ಇರ್ಬೇಕು.
ಸರ್, ವೋಟ್ ಚೋರಿ is not vote ಚೋರಿ
vote ಚೋರಿ ಅಲ್ಲ, ಜನಕ್ಕೆ ಗೊತ್ತಾಗ್ತದೆ ಇವ್ರು ಎಷ್ಟರ ಮಟ್ಟಿಗೆ ಜನರಿಗೆ ಸತ್ಯ ಹೇಳ್ತಾರಂತ.
sir. Issue ಬಗ್ಗೆ ಮಾತಾಡಿ ಚಿನ್ನಾರಾಮು ಸರ್.
ಈಗ 1 ಕೋಟಿ ಜನಕ್ಕೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು, ಅದೇ ಸುಳ್ಳು ಅನ್ನೋದನ್ನ ಜನಕ್ಕೆ ಗೊತ್ತಿದೆ.
ನಿಮಗ್ ನೀವೇ ಬಾವಿ ತಡ್ಕೊಳ್ಳೋದಂದ್ರೆ ಇದೇ ಇರ್ಬೇಕನ್ಸುತ್ತೆ.
ಇಲ್ಲ ಇಲ್ಲ, ನಾವು ಅದು ಇರೋ ಸತ್ಯನ ಹೇಳ್ಬೇಕ ಜನಕ್ಕೆ.
ಅದೇ ನಿಮಗ್ ನೀವೇ ಅಲ್ಲ ರೀ, ನಿಮ್ ಸರ್ಕಾರ ಇರೋದು,
ಸರ್ಕಾರಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ
ಇವತ್ತು ಪ್ರಬುದ್ಧ
ನಿಮ್ಮ ಸರ್ಕಾರ
ಆಶ್ವಾಸನೆ.
ಮತದಾರ, ಇವತ್ತು ಪ್ರಬುದ್ಧ
ಇರೋದು, ನಿಮ್ ಸರ್ಕಾರ.
ಮತದಾರ ಯೋಚನೆ ಮಾಡ್ತಾನೆ ಇವ್ರು ಎಷ್ಟು ಸುಳ್ಳು ಹೇಳ್ತಾ ಇದಾರೆ ಅಂತ.
ಚಿನ್ನಾರಾಮು ಸರ್, ನೀವ್ ಏನ್ ಮಾತಾಡ್ತಿದ್ದೀರಿ? ನೀವ್ ಏನ್ ಮಾತಾಡ್ತಾ ಇದ್ದೀರಿ? ನಿಮ್ ಸರ್ಕಾರ ಇದ್ದದ್ದು, ನೀವು ಉದ್ಯೋಗ ಕೊಡ್ಬೇಕಾಗಿರೋದು. ರಾಹುಲ್ ಗಾಂಧಿ ಮೇಲೆ ಆರೋಪ ಮಾಡ್ತಾ ಇದ್ದೀರಾ. ನಿಮ್ಗೆಲ್ಲ ಬಿಜೆಪಿ ಅವ್ರಿಗೆ ಏನಾಗಿದೆ?
ರಾಹುಲ್ ಗಾಂಧಿ ಅಲ್ಲ,
ಅಲ್ಲ, ನಿಮ್ಗೆ ಎಲ್ಲಿ ಏನ್ ನಡೆದ್ರು ಕೂಡ ಡೆಲ್ಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಕಾರಣ ಯಾರು ಅಂದ್ರೆ ನೆಹರು, ರಾಹುಲ್ ಗಾಂಧಿ, ಇಂದಿರಾ ಗಾಂಧಿ ಅಂತೀರಿ. ಏನ್ರಿ ಇದು ಉದ್ಯೋಗಗಳು ಸೃಷ್ಟಿ ಆಗಿಲ್ಲ ಅಂದ್ರೆ ಅದಕ್ಕೂ ರಾಹುಲ್ ಗಾಂಧಿ ಕಾರಣ ಅಂತೀರಿ.
ರಾಹುಲ್ ಗಾಂಧಿ ಇದಕ್ಕೆ ಕಾರಣ ಅಲ್ಲ ಇದು.
ಪಾಪ ಅವಯ್ಯ ಅಲ್ಲ ಅಧಿಕಾರಕ್ಕೆ ಬಂದಿಲ್ಲ.
ರಾಹುಲ್ ಗಾಂಧಿ ಬರೋದಿಲ್ಲ, ಅವ್ರ ಕತೆ ಮುಗಿತು.
ಹಾ, ಏನು ಚುನಾವಣಾ ವಿಷಯ?
ಅದು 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 ಚುನಾವಣೆ ವಿಷಯ. ಜನ ಪ್ರಬುದ್ಧ ಮತದಾರರು, ಜನ ಯೋಚನೆ ಮಾಡ್ತಾರೆ.
ಹಾ ಹಾ
ಇವತ್ತು ನಾವು ಯಾವ ಪಕ್ಷಕ್ಕೆ ನಿಜವಾದಂತ ಶಕ್ತಿ ಇದೆ, ಯಾವ ಪಕ್ಷ ನಮ್ಮ ಮುನ್ನಡೆಸಿ ಹೋಗ್ತದೆ, ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಜಂಟಿಯಾಗಿ ಹೋದ್ರೆ ಮಾತ್ರ ರಾಜ್ಯ ಅಭಿವೃದ್ಧಿ ಆಗ್ತದೆ.
ಹಾ
ಇವ್ರು ಹೇಳ್ತಾ ಇರ್ತಕ್ಕಂಥ ಸುಳ್ಳು ಹೇಳ್ತಕ್ಕಂಥ ಮಾಹಿತಿಗಳನ್ನ ನಾವು ನಂಬಾರ್ದು ಅಂತಕ್ಕಂಥ ಮಾತನ್ನ ಇವತ್ತು ಅಲ್ಲಿನ ಮತದಾರರು ತೀರ್ಮಾನ ತಗೊಳ್ತಾ ಇದ್ದಾರೆ.
ಚುನಾವಣಾ ವಿಷಯ ಏನು?
ಚುನಾವಣೆ ವಿಷಯ ಅಭಿವೃದ್ಧಿನೇ. ನಮ್ಮ ಸರ್ಕಾರ ಬೇಕಾದಷ್ಟು ಅಭಿವೃದ್ಧಿ ಮಾಡ್ತಾ ಇದೆ, ಮಾಡಿದೆ.
ಅಲ್ಲ, ಅಭಿವೃದ್ಧಿಗಿಂತ ಸೇತುವೆಗಳು ಕೊಲಾಪ್ಸ್ ಆಗಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಹಾರ ಸುದ್ದಿಯಲ್ಲಿತ್ತು. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಬೇಕಲ್ಲ ಅಂತ.
ಅಲ್ಲ, ಬಿಹಾರದಲ್ಲಿ ಟೆಕ್ನಿಕಲ್ ಆಗಿ ಫೇಲ್ಯೂರ್ ಆಗಿರ್ತಕ್ಕಂಥ ಸೇತುವೆಗಳ
ಬರೀ ಅಭಿವೃದ್ಧಿ ಇಟ್ಕೊಂಡು ಹೋಗಕ್ಕಾಗಲ್ಲ.
ಬಿಹಾರ ಯಾವತ್ತಿಗೂ ಕೂಡ ಅಭಿವೃದ್ಧಿಯ
ಬಗ್ಗೆ
ಅಭಿವೃದ್ಧಿ ಆಗೇ ಇಲ್ಲ,
ವಿಚಾರದಲ್ಲಿ ಸುದ್ದಿ ಆಗಿಲ್ಲ.
ಹಾಗೇ ಇಲ್ಲ.
ಆದ್ರೂ ಜನ ಓಟ್ ಹಾಕ್ತಾ ಇರೋದು ಏನಕ್ಕೆ? ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ದೃಷ್ಟಿಯಿಂದ.
ಆದ್ರೂ ಜನ ಓಟ್ ಹಾಕ್ಬೋದು, ಅದನ್ನ ನಾವು ತಪ್ಸಕ್ಕಾಗಲ್ಲ.
ಜಾತಿ ಜಾತಿ ಲೆಕ್ಕಾಚಾರದ ಮೇಲೆ ವರ್ಕೌಟ್ ಆಗ್ತಿದೆ ಅನ್ನೋದು ಒಂದು.
ಬರೀ ಜಾತಿನೇ ನೋಡಕ್ ಸಾಧ್ಯ ಇಲ್ಲ ಅಲ್ಲಿ, ಎಲ್ಲಾ ಜಾತಿಗಳು ಮಿಕ್ಸ್ ಆಗಿದೆ.
ಹಾ ಸರ್, ಬೇರೆ ರಾಜ್ಯ ಕಂಪೇರ್ ಮಾಡಿದ್ರೆ ಬಿಹಾರದಲ್ಲಿ ಅತಿ ಹೆಚ್ಚು ಸ್ಟ್ಯಾಂಡ್ ಆಗಿರೋ ಜಾತಿ ಮೇಲೆ ಅಂತ ಅಲ್ಲಿನ ಮತದಾರರು.
ಆಲ್ ರೈಟ್, ಓಕೆ, ಫೇರ್ ಆಯ್ತು ಬಿಡಿ ಸರ್. ತಮ್ಗೆ ಅದ್ರ ಉತ್ತರ ಸಿಗ್ತಾ ಇಲ್ಲ ನನಗೆ. ನರಸಿಂಹಮೂರ್ತಿ ಅವರೇ, ತಾವು ಈ ಚುನಾವಣೆಯನ್ನ ಯಾವ ದೃಷ್ಟಿಯಲ್ಲಿ ನೋಡ್ತೀರಾ ಒಂದು ಜಾತ್ಯತೀತ ಜನತಾ ಪಕ್ಷವಾಗಿ? ಯಾಕೆ ಅಂತಂದ್ರೆ ತಾವು ಬಿಜೆಪಿ ಜೊತೆಗೆ ಸಖ್ಯ ಮಾಡ್ಕೊಂಡಿದ್ದೀರಿ ಮತ್ತು ಬಿಹಾರದಲ್ಲಿ ರಾಜಕೀಯದಲ್ಲಿ ಪ್ರಾದೇಶಿಕ ಪಕ್ಷಗಳ ಪಾತ್ರ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ತಾವು ಇವತ್ತು ಈ ಪ್ರಾದೇಶಿಕ ಪಕ್ಷಗಳ ಬೆಳವಣಿಗೆ ಮತ್ತು ಅವುಗಳ ಪಾತ್ರದ ಬಗ್ಗೆ ಹೆಮ್ಮೆಯಿಂದ ಕುತ್ಕೊಂಡು ಮಾತಾಡಕ್ ಬಂದಿದ್ದೀರೋ ಅಥವಾ ತಮ್ಮ ಮೈತ್ರಿ ಪಕ್ಷ ಬಿಜೆಪಿಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರೋ?
ಇಲ್ಲಿ ನಾವು ಎನ್‌ಡಿಎ ಭಾಗವಾಗಿದ್ದೀವಿ ಮೇಡಮ್. ಎನ್‌ಡಿಎ ಭಾಗವಾಗಿದ್ದಾಗ ನಾವು ನಮ್ಮ ಮಿತ್ರ ಪಕ್ಷ ಬಿಜೆಪಿನೂ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡಂಗಿಲ್ಲ. ಮತ್ತು ಪ್ರಾದೇಶಿಕ ಪಕ್ಷಗಳು ನಮಗೆ ನಿತೀಶ್ ಕುಮಾರ್ ಅಂತ ಒಬ್ಬ ನಾಯಕರು ಇಡೀ ದೇಶದಲ್ಲಿ ಸುಮಾರು ಸತತವಾಗಿ 20 ವರ್ಷ ಸತತವಾಗಿ ಮುಖ್ಯಮಂತ್ರಿ ಆಗಬೇಕು ಅಂತಂದರೆ ಅಲ್ಲಿನ ದೇಶ ಆ ದೇಶದ ಏನು ಆ ರಾಜ್ಯದ ಬಿಹಾರ ರಾಜ್ಯದ ಜನ ಯಾಕೆ ಒಂದು ಪ್ರಾದೇಶಿಕ ಪಕ್ಷನ ಅವತ್ತಿಂದನೂ ಕೈ ಹಿಡಿತಾ ಬಂದಿದ್ದಾರೆ ಅಂತಂದರೆ ಅವರು ತಗೊಳ್ಳೋ ನಿಲುವುಗಳು, ಅವರು ರಾಜ್ಯದ ಅಭಿವೃದ್ಧಿಗೋಸ್ಕರ ಅವರು ಹೋಗುವಂಥ ದಾರಿ ಕರೆಕ್ಟಾಗಿದೆ. ಅವರು ಇವತ್ತು ನೋಡಿ ಎನ್‌ಡಿಎ ಭಾಗವಾಗಿದ್ಕೊಂಡು ಕೇಂದ್ರ ಸರ್ಕಾರ ಜೊತೆಲಿ ಇದ್ಕೊಂಡು.
ಓಕೆ ಓಕೆ ಸರ್, ವಾಪಸ್ ಬರ್ತೀನಿ ನಿಮ್ಮ ಹತ್ರ, ಅದನ್ನ ರಿಯಾಕ್ಷನ್ ತಗೊಳ್ತೀನಿ.